ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಾರಾಯಣಪೂರ ಕ್ರಾಸ್ ಹತ್ತಿರದ ಮಹಾತ್ಮ ಬೊಮ್ಮಗೊಂಡೇಶ್ವರ ಸರ್ಕಲ್ಗೆ ಅಪರಿಚಿತ ವಾಹನ ಡಿಕ್ಕಿ, ಹಾನಿಗೊಳಗಾದ ಸರ್ಕಲ್ ಸರಿಪಡಿಸಿಕೊಡುವ ಭರವಸೆ ನೀಡಿದ ಅಧಿಕಾರಿಗಳು. ಬಸವಕಲ್ಯಾಣ ನಗರದ ನಾರಾಯಣಪೂರ ಕ್ರಾಸ್ ಹತ್ತಿರದ ಮಹಾತ್ಮ ಬೊಮ್ಮಗೊಂಡೇಶ್ವರ್ ಸರ್ಕಲ್ಗೆ ಶನಿವಾರ ಸಾಯಂಕಾಲ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ಸರ್ಕಲ್ಗೆ ಹಾನಿಯಾಗಿರುತ್ತದೆ. ಸುದ್ದಿ ತಿಳಿದ ತಕ್ಷಣ ಗೊಂಡ ಸಮಾಜದ ಪ್ರಮುಖರು, ಮುಖಂಡರು ಸ್ಥಳಕ್ಕೆ ಭೇಟಿ ನೀಡಿದರು. ಕೂಡಲೇ ಬಸವಕಲ್ಯಾಣ ನಗರದ ಆಯುಕ್ತರು ಹಾಗೂ ನಗರ ಪೊಲೀಸ್ ಠಾಣೆಯ ಸಿಪಿಐ ಅಲಿಸಾಬ್ ಹಾಗೂ ಪಿಎಸ್ಐ ಚಂದ್ರಶೇಖರ್ ಅವರ ನಿರ್ದೇಶನದಂತೆ ಸ್ಥಳ ಪರಿಶೀಲನೆ ನಡೆಸಿದರು. ಇಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯವರೆಗೆ ಸರ್ಕಲ್ಗೆ ಆಗಿರುವ ಹಾನಿಯನ್ನು ಪರಿಪೂರ್ಣ ಸರಿಪಡಿಸಿಕೊಡುವ ಭರವಸೆ ನೀಡಿರುತ್ತಾರೆ. ಒಂದು ವೇಳೆ ಭಾನುವಾರದ ಒಳಗಾಗಿ ಹೇಳಿದ ಮಾತಿನಂತೆ ನಡೆದುಕೊಳ್ಳದಿದ್ದರೆ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದರ ಸೋಮವಾರದಂದು ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಗೊಂಡ ಸಮಾಜದ ಮುಖಂಡರು, ಪ್ರಮುಖರು ಪ್ರಕಟಣೆಯ ಮೂಲಕ ತಿಳಿಸಿರುತ್ತಾರೆ. ಮಹಾತ್ಮ ಬೊಮ್ಮಗೊಂಡೇಶ್ವರ ಸರ್ಕಲ್ಗೆ ಆದ ಹಾನಿ ಸರಿಪಡಿಸುವರೇ ಎಂದು ಕಾದು ನೋಡಬೇಕಾಗಿದೆ.
ಆಗಲ್ರಿ, ಅದು ರೋಡ್ ಆ ಕಡೆ ಕಡೆ ಹೋಗ್ಬೇಕು ರೀ. ಸರ್ಕಲ್ ಇದು ರೋಡ್ ದೊಡ್ಡದು, ಸರ್ಕಲ್ ಸಣ್ಣ ಮಾಡಿ ಏನ ಆ ಕಡೆ ಮನಾಕ್ ಆಗಲ್ಲ. ಇಲ್ಲಿ ತಗನೇ ಹೇಳ್ತೀನಿ ನಾನು, ಇಲ್ಲಿ ತಗ ನಿಮ್ ಜಾಲಿ ತೊಗೊಂಡ್ರಲ್ಲ, ಈಗ ಅಂಬೇಡ್ಕರ್ ಸರ್ಕಲ್ ಜಾಲಿದ ಆ ಟೈಪ್ ತೊಗೊಂಡ್ರ ಪ್ರಾಬ್ಲಮ್. ಸೋಮವಾರ ಸರ್, ಪಿ ಎಸ್ ಸರ್, ನಾಳೆ ಹತ್ತು ಗಂಟೆಗೆ ಕ್ಲಿಯರ್. ನಾಡ್ದು ನಾಡ್ದು ಸರ್, ನಾಡ್ದು ನಾಡ್ದು ಮುಂಜಾನೆ ರೀ ಹತ್ತು ಹತ್ತು ಗಂಟೆ ಬಿ ಎಂ ಸಿ ವಿರುದ್ಧ ಪ್ರೊಟೆಸ್ಟ್ ಅದ ಇಲ್ಲಿ.
ಇದೇ ಇದೇ ಹೇಳತ್ತೀರಲ್ಲ ನೀವು ಜಾಲಿಗೆ ಇಲ್ಲಿ.
ಅದಕ್ಕೆ ಇದು ನಾಳೆ ಕ್ಲಿಯರ್ ಮಾಡ್ರಿ, ಇದು ಒಂದು ಲೈಫ್ ಕ್ಲಿಯರ್ ಮಾಡ್ರಿ. ಆದ್ರೆ ನಾಳ್ದು ನಿಮ್ದು
ನಾಳೆಗೀಗ ಏನದ ಆಗೋದು ಏನ್ ಹೇಳ್ತಾನೆ, ಅದು ನಾವು ಅಲ್ಲಿ ಬರ್ತೇನೆ ನಿಮ್ಮ ಕಮಿಷನರ್
ಅದು ಸ್ಮಾರ್ಟ್ ಮಾಡ್ರಿ. ಅಂದ್ರೆ ರೋಡಿಗೆ ವೈಡ್ ಐತಿ ಇಟ್ಕೊಡ್ರಿ, ಇದಕ್ಕೆ ಎಲ್ಲಿ ಸಂಬಂಧ ಬರ್ರಿ. ಅದು ವೈಡ್ ಆಗತ್ತಾಗ ಇದು ಇದೇ ಸಮಸ್ಯೆ ಆಗೋದಿಲ್ಲ.
ಎಲ್ಲ ಮಾಡ್ತಾನೆ.
ಬ್ಲ್ಯಾಕ್ ಕಲರ್ ಆ ಬ್ಲ್ಯಾಕ್ ಇಲ್ಲ, ಬ್ಲ್ಯಾಕ್ ಕಲರ್ ಯಾವ ಉದ್ದೇಶ?
ಸರ್ ಎಲ್ಲನೇ ಹೇಳ್ತೀರಿ ಸರ್? ಸರ್ ಒಂದು ಎಲ್ಲ ಐತಿರಿ.
ಜಾಲಿ ಜಾಲಿ.
ರೋಡ್ ಅವಧಿ ಮಾಡಕ್ಕೆ ಕಮಿಷನರ್ ಅವ್ರು ಕೇಳಿಲ್ಲ. ಅವ್ರು ಯಾರು ಅವ್ರಿಗೆ ಹೇಳಿರಿ ಹಂಗೆ ಮಾಡಿ. ಮೇನ್ ಮೇನ್ ಅದು ರೋಡೇ ಯಾವ
पूरा अखंड लगा.
ಇದು ಇವೆಲ್ಲ ದುಕಾನ್ಗಳು ಬಂದಾಗ ತಗೊಳ್ರಿ.
ನಮ್ದು ಹೇಳಲ್ಲ ಸರ್.
ಇವೆಲ್ಲ ಕೂತ್ಕೊಂಡು ಕತ್ಲೆ
ಇನ್ ಜನರಲಿ ಸರ್, ಇದು ಏರಿಯಾ ಲೈಟ್ ಇದು ಅದು ಇದು ಇಲ್ಲ, ಶಾಪ್ ಕ್ಲೋಸ್ ಅದು ಅಂದ್ರು ಪೂರ್ತಿ ಇದು ಆಗ್ತದೆ. ಇದು ದೊಡ್ಡದು ಒಂದು ಇದು ಅದ, ದೊಡ್ಡ ರೋಡ್ ಇದೆ, ದೊಡ್ಡ ರೋಡ್ ಅದ.